ನಮಸ್ತೆ. ಹಾಯ್ ಹಲೋ, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನೋಡಿ ಇಲ್ಲಿ ಸುರುಳಿಯ ಗಿಡದ ಹೂ. ಯಾರ ಮನೆಯಲ್ಲೆಲ್ಲ ಸುರುಳಿ? ನನಗಂತೂ ತುಂಬ ಇಷ್ಟ ಸುರುಳಿ ಹೂವು ಅಂದರೆ. ಇಲ್ಲಿ ನೋಡಿ ಹಳದಿ ಕಲರ್ ಇದು ಸುರುಳಿ ಹೂವು ಇದೆ, ಮತ್ತೊಂದು ಇಲ್ಲಿ ಬಿಳಿ ಕಲರ್. ಈಗೆಲ್ಲ ಮುಗಿಲಿಕ್ಕೆ ಆಯಿತು. ಮೊದಲೆಲ್ಲ ಮೊನ್ನೆಲ್ಲ ತುಂಬ ತುಂಬ ಆಗ್ತಾ ಇತ್ತು. ಇವತ್ತು ಸ್ವಲ್ಪ ಮಳೆ ಬಿಡು ಇದ್ದ ಕಾರಣ ಒಂದು ವಿಡಿಯೋ ಮಾಡುವ ಅಂತೇಳಿ ಅನಿಸಿತು, ಹಾಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಸುರುಳಿ ಗಿಡದ ತೋರಿಸಿದೆಲ್ಲ. ಈಗ ನಾನೊಂದು ನುಡಿಮುತ್ತು, ಒಂದು ಒಗಟು, ಒಂದು ಗಾದೆ ಮಾತಿನೊಂದಿಗೆ ನಿಮ್ಮೊಂದಿಗೆ ಬಂದೆ. ಹಾಗೆ ಲಾಗ್ ಮಾಡೋಣ ಅಂತ ಅನಿಸಿತು. ಸ್ವಲ್ಪ ಸೂರ್ಯ ಮುಖ ಮಾಡ್ತಾ ಇದ್ದಾನೆ ನಮ್ಮ ಮನೆ ಸೈಡಿಗೆ.
ಈಗ ಒಂದು ನುಡಿಮುತ್ತು ಹೇಳ್ತೇನೆ. ನಗು ನಗುತ್ತಾ ಕೆಲಸ ಮಾಡು, ನಗು ನಗುತ್ತಾ ಅವರು ಕೆಲಸ ಮಾಡುವಂತೆ ನೋಡಿಕೊ. ಎಂ ಆರ್ ಶ್ರೀ ಅವರು ಹೇಳಿದ್ದಾರೆ. ಎಷ್ಟು ಚೆಂದಾಗಿದೆ. ಎಲ್ಲರೂ ನಗುತ್ತಾ ಇರಿ, ಕೀಪ್ ಸ್ಮೈಲ್.
ಮಂದಾರ ಹೂವಿನ ಗಿಡ ಇದು ನೋಡಿ, ಯಾರ ಮನೆಯಲ್ಲಿ ಇದೆ ಮಂದಾರ ಹೂವು? ಮಂದಾರ ಅಂತ ಹೇಳ್ತಾರೆ. ಇಲ್ಲಿ ನಮ್ಮಲ್ಲಿ ಬಿಳಿ ಕಲರ್ ಇದೆ, ಪ್ಯೂರ್ ಬಿಳಿ ಕಲರ್. ನೋಡಿ ಎಷ್ಟು ಚಂದ ಇದೆ ಅಲ್ಲ, ನಿಮ್ಮ ಮನೇಲಿ ಇದೆಯಾ? ಇದರಲ್ಲಿ ಒಂದು ಕೋಡು ಆಗ್ತದೆ ಈ ರೀತಿ. ಇದು ಬಿತ್ತು ಹಾಕಿದ್ರೆ ಹುಟ್ಟುತ್ತದೆ. ಗಿಡವನ್ನು ತಗೊಂಡೋಗಿ ನೆಟ್ಟರು ಸಹ ಬದುಕಬಹುದು, ಬದುಕ್ತದೆ. ಈಗ ನಾನೊಂದು ಗಾದೆ ಮಾತು ಹೇಳ್ತೇನೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಮೊನ್ನೆ ನಾನು ಕೇಳಿದ ಪ್ರಶ್ನೆ, ಹನ್ನೆರಡು ಜನ ಊಟಕ್ಕೆ ಕೂತುಕೊಂಡಿದ್ದಾರೆ, ಇಬ್ಬರು ಬಡಿಸುತ್ತಿದ್ದಾರೆ, ನಾನು ಯಾರು ಅಂತೇಳಿ ಪ್ರಶ್ನೆ ಕೇಳಿದ್ದೇನೆ. ತುಂಬ ಜನ ಉತ್ತರ ಕೊಟ್ಟಿದ್ದಾರೆ. ಅದರಲ್ಲಿ ಜಾಜಿಶ್ರೀ ಪ್ರೀತಾ ಅಂತ ಕಾಣ್ತದೆ ಮೊದಲು ಉತ್ತರ ಕೊಟ್ಟದ್ದು. ಗಡಿಯಾರ ಮತ್ತು ಅದ್ ಗಡಿಯಾರದ ಮುಳ್ಳುಗಳು ಎರಡು ಮತ್ತು ಗಡಿಯಾರದ ನಮ್ ನಂಬರ್ ಅಂದರೆ ಒನ್ ಟು ತ್ರೀ ಟ್ವೆಲ್, ಹನ್ನೆರಡು ಜನ ಮತ್ತು ಎರಡು ಜನ ಬಡಿಸುವವರು ಅಂತ ಹೇಳಿದರೆ ಮುಳ್ಳುಗಳು, ಅದೇ ಅರ್ಥ. ಫಸ್ಟ್ ಜಾಜಿಶ್ರೀ ಪ್ರೀತಾ ಮತ್ತು ತುಂಬ ಜನ ಕೊಟ್ಟಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಈಗ ನಾನು ಇನ್ನೊಂದು ಒಗಟನ್ನು ನಾನು ಡಿಸ್ಪ್ಲೇ ಮಾಡ್ತೇನೆ, ಅದಕ್ಕೆ ನೀವು ಉತ್ತರವನ್ನು ಕಳಿಸಬೇಕು ಕಮೆಂಟ್ ಮೂಲಕ. Thank you.
Papaya, ಬೆಳೆದ ಪಪ್ಪಾಯದ ಬೋಳು ಸಾರು. ಬೆಳೆದ ಪಪ್ಪಾಯವನ್ನು ತುಂಡರಿಸಿ ತುಂಡುಗಳನ್ನಾಗಿ ಮಾಡಿಟ್ಟಿದ್ದೇನೆ ಅಥವಾ ಭಾಗಗಳನ್ನಾಗಿ ಮಾಡಿಟ್ಟಿದ್ದೇನೆ. ಅದನ್ನು ನೀರ ನೀರು ಹಾಕಿ ಸ್ವಲ್ಪ ನೀರು, ಆಮೇಲೆ ಪುನರ್ಪುಳಿ ರಸ ಹಾಕಿಡಬೇಕು. ಪುನರ್ಪುಳಿಯನ್ನು ಮೊದಲೇ ನಾನು ನೀ ಬಿಸಿ ನೀರಿನಲ್ಲಿ ಹಾಕಿಟ್ಟಿದ್ದೇನೆ. ಅದು ಕಲರ್ ಬಿಡಲಿಲ್ಲ, ಯಾಕೆ ಅಂತ ಹೇಳಿದರೆ ನಂದು ಹಳೇ ಪುನರ್ಪುಳಿ ಆದ ಕಾರಣ. ಈಗ ನಾನು ಅದನ್ನು ಆ ನೀರನ್ನು ಹಾಕಿದ್ದೇನೆ. ಹುಳಿ ಎಷ್ಟು ಬೇಕು ಅಷ್ಟೇ ಹುಳಿಯನ್ನು ಹಾಕಬೇಕು. ಹು ಪುನರ್ಪುಳಿ ಇಲ್ಲದವರು ಹುಣಸೆ ಹುಳಿಯನ್ನು, ಒಂದು ನಿಂಬೆ ಹುಳಿ ಗಾತ್ರದಷ್ಟು ಹುಣಸೆ ಹುಳಿಯನ್ನು, ಹುಣಸೆ ಹುಳಿಯ ರಸವನ್ನು ಹಾಕಬೇಕು. ಆನಂತರ ಉಪ್ಪು, ಹಸಿಮೆಣಸು, ಆಮೇಲೆ ಸ್ವಲ್ಪ ಅರಶಿನ, ಮೆಣಸಿನ ಹುಡಿ ಎಲ್ಲವನ್ನು ಹಾಕಬೇಕು. ಚಿಟಿಕೆ ಅರಶಿನವನ್ನು ಹಾಕಬೇಕು. ಹಾಕಿ ಅದನ್ನು ಈಗ ನೋಡಿ, ನಾನು ಅರಶಿನ ಹಾಕಿ ಆಯಿತು. ನಂತರ ಮೆಣಸಿನ ಹುಡಿ ಹಾಕ್ ಮೆಣಸಿನ ಹುಡಿ ಕಾ ಅರ್ಧ ಚಮಚ ಹಾಕಿದ್ದೇನೆ ನಾನು. ರುಚಿಗೆ ಬೇಕಾದಷ್ಟೇ ಹಾಕಿಕೊಳ್ಳಿ. ಕೆಲವರಿಗೆ ಖಾರ ಇಷ್ಟ ಆಗುವವರಿಗೆ ತುಂಬ ಬೇಕಾಗ್ಬೋದು.
ಮುಚ್ಚಿಡಬೇಕು. ಇಲ್ಲಿ ನೋಡಿ, ನೀರು ಕುದೀತಾ ಇದೆ. ಬೆಂದಿದ ಅಂತ ನೋಡುವ. ಜಟ್ಪಟ್ ಸಾರು ಅಥವಾ ಬೋಳ್ ಬೆಂದಿ ಅಂತ ಹೇಳ್ತಾರೆ, ಬೋಳುಳಿ ಅಂತ ಹೇಳ್ತಾರೆ, ಆಮೇಲೆ ಬೋಳ್ ಸಾರು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಯಾವ್ದು ಬೇಳೆ ಎಲ್ಲ ಬೇಡ. ಪಪ್ಪಾಯ ಅಥವಾ ಬಪ್ಪಂಗಾಯಿ ಅಥವಾ ಏನ್ ಹೇಳ್ತಾರಪ್ಪ ನಿಮ್ಮೂರಲ್ಲೆಲ್ಲ, ಅದನ್ನು ಸಣ್ಣಗೆ ತುಂಡರಿಸಿ ಈ ರೀತಿ ನೀರು, ಹುಳಿ, ಪುನರ್ಪುಳಿ ಇಲ್ಲದೆ ಇರುವವರು ಹುಳಿ ಹಾಕ್ಬೋದು. ಹುಳಿ ಹಾಕಿ ಒಂದು ಕಾಯಿ ಮೆಣಸು ಅಥವಾ ಹಸಿಮೆಣಸು, ಮೆಣಸಿನ ಹುಡಿ, ಉಪ್ಪು, ಅರಿಶಿನ ಹುಡಿ ಹಾಕಿ ಬೇಯಲಿಕ್ಕೆ ಇಟ್ಟರೆ ಆಯ್ತು. ಬೇಳೆ ಬೇಕು ಅಂತ ಇಲ್ಲ, ಬೇಕಾದವರು ಕೆಲವರಿಗೆಲ್ಲ ಗ್ಯಾಸ್ಟ್ರಿಕ್ ಆಗ್ತದಲ್ಲ, ಹಾಗಾಗಿ ನಾನು ಇವತ್ತು ಬೇಳೆ ಹಾಕ್ಲಿಲ್ಲ. ಇಲ್ಲಿ ಎಲ್ಲರಿಗೂ ಸಹ ಶೀತ ಜ್ವರ ಆದ ಕಾರಣ ಬಾಯಿಗೆ ಯಾರಿಗೂ ರುಚಿ ಇರುವುದಿಲ್ಲಲ್ಲ, ಅದಕ್ಕೆ ನಾನು ಇದನ್ನು ಮಾಡುವ ಅಂತ ಆಯ್ತು. ಪಪ್ಪಾಯ ಹಣ್ಣು ಎಲ್ಲರಿಗೂ ಉಷ್ಣ ಅಂತ ಹೇಳ್ತಾರೆ, ಬೇಕಾದವರು ಮಾತ್ರ ಮಾಡಿ ತಿನ್ನಿ. ಮನೆಯಲ್ಲಿ ಪಪ್ಪಾಯಿ ಕಾಯಿ ಇದ್ರೆ, ಬೆಳೆದದ್ದು ಹಣ್ಣಾಗದೆ ಕಾಯಿಯಾಗಿ ಇದ್ರೆ, ನಮ್ಮಲ್ಲಿ ವಿಪರೀತ ಮಂಗಗಳ ಉಪದ್ರದಿಂದಾಗಿ ಹಾನಿಯಾಗಿ ನಮ್ಗೆ ಪಪ್ಪಾಯಿ ಉಳಿಯುವುದೇ ಇಲ್ಲ. ಅದಕ್ಕೆ ನಾನು ಎಂತ ಮಾಡುದು ಅಂತ ಹೇಳಿದ್ರೆ, ಬೇಗ ಕೆಲಸದವನ ಹತ್ರ ಕೊಯ್ಲಿಕ್ಕೆ ಹೇಳಿ ಅವನ ಹತ್ರ ಹೇಳುದು. ಆಗ ಅವನು ಹೇಳ್ತಾನೆ, ಇದು ಬುಲೆಟ್ ಜಕ್ಕ ಅಂತ ಹೇಳ್ತಾನೆ. ಆಯ್ತು, ಅದನ್ನು ಪಲ್ಯ, ಸಾರು, ಆ ಸಾಂಬಾರು, ಮತ್ತೆ ನಾನು ಯೂಟ್ಯೂಬ್ ಅಲ್ಲಿ ಹಾಕಿದ್ದೇನಲ್ಲ, ಆ ಒಂದು ಲಾಗಲ್ಲಿ ಸುಳುವಿಗೆ ಹಾಕಿದ್ದೇನೆ, ಬೆಂದಿ ಅಂತ ಹೇಳ್ತಾರೆ ಅಥವಾ ಜೀರಿಗೆ ಸಾಂಬಾರು ಅಂತ ಹೇಳ್ತಾರೆ, ಅದನ್ನು ಮಾಡ್ಲಿಕ್ಕೆ ಆಗ್ತದೆ. ಮಳೆ ಬರ್ತಾ ಇಲ್ಲ ಅಂತ ಹೇಳಿದೆ, ಸೂರ್ಯನ ಮುಖ ಕಾಣ್ತಾ ಉಂಟು ಅಂತ ಹೇಳಿದೆ. ಈಗ ನೋಡಿ ಮಳೆ ಬರ್ತಾ ಇದೆ, ಹೋಳು ಸಾರು ಆಗ್ತಾ ಇದೆ. ನಂತರ ಉಪ್ಪು ಸಾಕ ಅಂತ ಹೇಳಿ ನೋಡಿ, ಅದಕ್ಕೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ. ಅದೇ ರೀತಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿದ್ರೆ ಆಯ್ತು. ನಾನಿಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಭಾಗ ಬೆಂದಿದೆ ಅಂತ ನೋಡುವ. ತುಂಡರಿಸಿದ ತುಂಡು ಇನ್ನೊಂದು ಐದು ನಿಮಿಷದಲ್ಲಿ ಬೇಯ್ತದೆ. ಇದನ್ನು ಕುಕ್ಕರಲ್ಲಿ ಇಡುವಂತ ಅವಶ್ಯಕತೆ ಇಲ್ಲ. ನಾವು ಸೋರೆಕಾಯಿ, ಆಮೇಲೆ ಕುಂಬಳಕಾಯಿ, ಆಮೇಲೆ ಹ್ಮ್ ಯಾವುದೆಲ್ಲ ಹಸಿ ತರಕಾರಿ ಅಂದ್ರೆ ಬೇಗ ಸೌತೆಕಾಯಿ, ಆ ಇದನ್ನೆಲ್ಲ ಈ ತರಕಾರಿಗಳನ್ನೆಲ್ಲ ಇದೇ ರೀತಿ ಮಾಡ್ತೇವೆ. ಬೋಳ್ ಕುದಿಲು, ಬೋಳ್ ಸಾಂಬಾರು, ಬೋಳ್ ಹುಳಿ ಸಾರು.
ಬೆಳ್ಳುಳ್ಳಿ, ಸಾಸಿವೆ, ಎಣ್ಣೆ, ಕರಿಬೇವನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಬೋಳು ಸಾರು, ಬೋಳು ಅಥವಾ ಬೋಳು ಹುಳಿ ಅಥವಾ ಬೋಳು ಕೊದ್ದೆಲು ಅಂತ ಹೇಳ್ತಾರೆ. ಇದು ಸವಿಲಿಕ್ಕೆ ಸಿದ್ಧ. ಜ್ವರದ ಬಾಯಿಯವರಿಗೆ ಅಥವಾ ಬಾಯಿಗೆ ರುಚಿ ಇಲ್ಲದವರಿಗೆ, ಟೇಸ್ಟ್ ಇಲ್ಲದವರಿಗೆ ಈ ಸಾರು ತುಂಬಾ ರುಚಿಯಾಗಿರ್ತದೆ. ನೀವೆಲ್ಲರೂ ಒಮ್ಮೆ ಮಾಡಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಈಗೊಂದು ಒಗಟೆ ಕೇಳ್ತೇನೆ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ ಏನು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you. Tulunadu ಸೊಬಗು ಯೂಟ್ಯೂಬ್ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, share ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you. ನಿಮ್ಮ ಅಕ್ಕಯ್ಯ.